ವಿಭಿನ್ನ ಆಚರಣೆಗಳಿಗೆ ಹೆಸರುವಾಸಿಯಾಗಿರುವ ಉತ್ತರ ಕರ್ನಾಟಕದಲ್ಲಿ ಆಚರಿಸಲಾಗುವ ಪ್ರತಿ ಸಂಪ್ರದಾಯ ಆಚರಣೆಗಳು ವಿಶಿಷ್ಟವಾಗಿರುತ್ತವೆ. ಅದರಂತೆ ಈಗ ಗಣೇಶ ಹಬ್ಬದಲ್ಲಿಯೂ ಮುದ್ರಣ ನಗರಿ ಗದಗ್ನಲ್ಲಿ ಒಂದಿಷ್ಟು ವಿಶಿಷ್ಟ ಆಚರಣೆಗಳನ್ನು ನಡೆಸಿಕೊಂಡು ಬರುತ್ತಿದ್ದು, ಇದು ಖಂಡಿತ ಎಲ್ಲರಿಗೂ ಅಚ್ಚರಿಯನ್ನುಂಟು ಮಾಡುತ್ತದೆ.
ಮಾಳ ಮುತ್ತ ಫಳಾಚಿ ಜಯ ದೇವ ಜಯ ದೇವ ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ.
ಹೌದು, ಭಗವಾನ್ ಗಣೇಶ ಮೋದಕ ಪ್ರಿಯ ಅಂತಾನೆ ಫೇಮಸ್. ಮೋದಕ, ಕಡುಬು ಸೇರಿ ತರಹೇವಾರಿ ಸಿಹಿ ತಿಂಡಿಗಳನ್ನು, ಭಕ್ಷ್ಯ ಭೋಜ್ಯಗಳನ್ನು ಗಣೇಶನಿಗೆ ನೈವೇದ್ಯವಾಗಿ ಸಮರ್ಪಿಸುವುದು ಸಾಮಾನ್ಯ. ಆದರೆ ಇಂತಹ ಗಣೇಶನಿಗೆ ನೈವೇದ್ಯ ರೂಪದಲ್ಲಿ ನಾನ್ ವೆಜ್ ಇಡಲಾಗುತ್ತದೆ. ಸಾವಜಿ ಸಮುದಾಯ ಈ ವಿಶಿಷ್ಟ ಆಚರಣೆ ನಡೆಸಿಕೊಂಡು ಬಂದಿದ್ದು, ಗಣೇಶನ ಪ್ರತಿಷ್ಠಾಪನೆಯ ಎರಡನೆಯ ದಿನ ನಡೆಯುವ ಇಲಿವಾರದ ದಿನದಂದು ಸಂಪ್ರದಾಯವನ್ನು ನೆರವೇರಿಸಲಾಗುತ್ತದೆ. ನಾನ್ ವೆಜ್ನ ವೆರೈಟಿ ಖಾದ್ಯಗಳು ನೈವೇದ್ಯ ರೂಪದಲ್ಲಿ ಸಮರ್ಪಣೆ ಮಾಡಲಾಗುತ್ತದೆ.
ಹೆಸರು ನಿಂದು, ಊಟ ನಮ್ದು.
ಇದು ಚಿಕನ್, ಅದು ಮಟನ್ ರೀ. ಇದು ಕಲೀಜಾ, ಅದು ಕಲೀಜಾ.
ಮತ್ತೆ ಇದ್ರಿ.
ಒಂದಿನ ರೀ ಆರತಿ ತರ ಮಾಡಿ ಅದು ಲಾಡು ಐತಲ್ರಿ, ಇದನ್ನ ಇವತ್ತು ಸ್ಪೆಷಲಿ ಪೂಜೆ ಮಾಡ್ತಾರ್ರಿ.
ಏನ್ರಿ ಅದು?
ಇದನ್ನ ಲಾಡು ಅಂತ ಹೇಳ್ರಿ. ನಮ್ಮ ಕೆಲವೊಂದ್ ಮನಿ ಇದನ್ನ ನೈವೇದ್ಯ.
ಇನ್ನು ಶ್ರಾವಣ ಮಾಸವನ್ನು ಭಕ್ತಿ ಭಾವದಿಂದ ಆಚರಿಸುವ ಉತ್ತರ ಕರ್ನಾಟಕದ ಜನರು ಶ್ರಾವಣದಿಂದ ಗಣೇಶ ಚತುರ್ಥಿಯವರೆಗೂ ನಾನ್ ವೆಜ್ ಮುಟ್ಟಲ್ಲ. ಇಲಿವಾರದೊಂದಿಗೆ ನಾನ್ ವೆಜ್ ಸೇವನೆ ಮತ್ತೆ ಪ್ರಾರಂಭಿಸುತ್ತಾರೆ. ವಿಘ್ನೇಶನಿಗೆ ಮೊದಲ ದಿನ ಕಡುಬು, ಮೋದಕ ಇತ್ಯಾದಿ ಸಿಹಿ ಖಾದ್ಯ ನೈವೇದ್ಯವಾಗಿ ಸಮರ್ಪಣೆ ಮಾಡಲಾಗುತ್ತದೆ. ಎರಡನೆಯ ದಿನ ಗಣಪತಿಯ ವಾಹನ ಮೂಷಕನಿಗೆ ಪ್ರಾಶಸ್ತ್ಯ ನೀಡಲಾಗುತ್ತದೆ. ಹೀಗಾಗಿ ಈ ದಿನದಂದು ನಾನ್ ವೆಜ್ ಅನ್ನೇ ನೈವೇದ್ಯ ರೂಪದಲ್ಲಿ ಸಮರ್ಪಣೆ ಮಾಡಲಾಗುತ್ತದೆ. Uduchappa Tigiri, 9 Live News, Gadag.